মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 25. ಹಿಂದಿನ ಧ್ವನಿಯ ತುಣುಕಿನಲ್ಲಿ ರಾಜ ಅಜಿತ್ ಸಿಂಗ್ ಪ್ರಶ್ನೆ ಮಾಡಿದಂತಹ ಪ್ರಶ್ನೆಗೆ ಜೀವನ ಅಂದ್ರೇನು, ಶಿಕ್ಷಣ ಅಂದ್ರೇನು ಅನ್ನೋದಕ್ಕೆ ಸ್ವಾಮೀಜಿ ಉತ್ತರ ಕೊಡ್ತಾ ಇದ್ರು. ಅದರ ಜೊತೆ ಜೊತೆಗೆ ಶ್ರೀರಾಮಕೃಷ್ಣ ಪರಮಹಂಸರ ಜೀವನವನ್ನು ವರ್ಣಿಸ್ತಾ ನಮ್ಮ ಶಿಕ್ಷಣ ನಮ್ಮ ಕ್ರಿಯೆಯಲ್ಲಿ ಅಭಿವ್ಯಕ್ತಗೊಳ್ಳಬೇಕು, ಅದು ಮಾತ್ರ ನಿಜವಾದ ಶಿಕ್ಷಣ. ಯಾವ ಶಿಕ್ಷಣ ನಮಗೆ ಹೃದ್ಗತವಾಗೋದಿಲ್ವೋ ಅದು ಶಿಕ್ಷಣ ಅನ್ನೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಕೂಡ ಸ್ವಾಮೀಜಿ ಹೇಳ್ತಿದ್ರು. ಶ್ರೀರಾಮಕೃಷ್ಣರ ಅದ್ಭುತ ಚರಿತ್ರೆಯನ್ನ ಕಣ್ಣಿಗೆ ಕಟ್ಟುವಂತಹ ರೀತಿಯಲ್ಲಿ ಹೇಳ್ತಿದ್ದಾಗ ಮಹಾರಾಜನ ಹೃದಯದಲ್ಲಿ ಸತ್ಯ ಸಾಕ್ಷಾತ್ಕಾರದ ಹಂಬಲ ಭುಗಿಲಿತ್ತು ಅನ್ನೋದನ್ನು ಕೂಡ ನಾವು ಗಮನಿಸ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ. ಹೀಗೆ ಸ್ವಾಮೀಜಿ ಹಾಗೆ ರಾಜ ಅಜಿತ್ ಸಿಂಗರು ಪ್ರಥಮ ಭೇಟಿಯಲ್ಲೇ ಪರಸ್ಪರರಿಂದ ತೀವ್ರವಾಗಿ ಆಕರ್ಷಿತರಾಗ್ಬಿಟ್ಟಿದ್ದಾರೆ. ಅಜಿತ್ ಸಿಂಗ್ ಸ್ವಾಮೀಜಿಯ ಪ್ರಬಲ ಅಲೌಕಿಕ ವ್ಯಕ್ತಿತ್ವದಿಂದ, ಅದ್ಭುತ ವಾಗ್ಧಾರೆಯಿಂದ, ಆಧ್ಯಾತ್ಮಿಕ ಶಕ್ತಿಯಿಂದ ಸೆಳೆಯಲ್ಪಟ್ಟಿದ್ರೆ, ಸ್ವಾಮೀಜಿ ಅಜಿತ್ ಸಿಂಗನ ಪ್ರಾಮಾಣಿಕತೆ, ಸರಳತೆ, ಜಿಜ್ಞಾಸೆಗಳು ಇದೆಲ್ಲದನ್ನ ಪ್ರೀತಿಯಿಂದ ಮೆಚ್ಚಿಕೊಂಡ್ರು. ಇಂತಹ ವ್ಯಕ್ತಿಗಳಿಂದ ರಾಷ್ಟ್ರದ ಉನ್ನತಿಯ ಕಾರ್ಯ ಸಾಧ್ಯವಾಗುತ್ತೆ ಅಂತ ಅವರು ಆಶಿಸಿದ್ರು. ಇಬ್ಬರ ನಡುವಿನ ಸ್ನೇಹ ದಿನದಿಂದ ದಿನಕ್ಕೆ ವೃದ್ಧಿಯಾಗ್ತಿತ್ತು. ಕಡೆಯವರೆಗೂ ಮಹಾರಾಜ ಸ್ವಾಮೀಜಿಯ ಅತ್ಯಂತ ಆತ್ಮೀಯ ಸ್ನೇಹಿತನು, ನಿಷ್ಠಾವಂತ ಭಕ್ತನೂ ಆಗಿ ಉಳಿದುಕೊಂಡ. ಸ್ವಾಮೀಜಿ ಖೇತ್ರಿ ಮಹಾರಾಜನೊಂದಿಗೆ ನಡೆಸಿರುವಂತಹ ಸಂಭಾಷಣೆ, ಒಡನಾಟಗಳೆಲ್ಲವೂ ಕೂಡ ಹಾಗೆ ಇತರ ಚಟುವಟಿಕೆಗಳ ಕುರಿತು ಕೆಲವು ವಿವರಗಳು ಕೂಡ ಈ ರಾಜ್ಯದ ಸರ್ಕಾರಿ ದಿನಚರಿ ಪುಸ್ತಕದಿಂದ ತಿಳಿದು ಬರುತ್ತೆ. ಇದರಿಂದ ಮಹಾರಾಜನನ್ನ ಸ್ವಾಮೀಜಿ ಭೇಟಿ ಮಾಡಿದಂತಹ ದಿನಗಳು, ಸಮಯ, ಹಾಗೆ ಅದರ ಜೊತೆಗೆ ಕೈಗೊಂಡಂತಹ ಪ್ರವಾಸಗಳು ಮೊದಲಾದ ಹಲವಾರು ವಿಷಯಗಳು ನಿಕೃಷ್ಟವಾಗಿ ಬರೆದಲ್ಪಟ್ಟಿದೆ. ಮೊದಲ ಭೇಟಿಯಲ್ಲಿ ಸ್ವಾಮೀಜಿಯಿಂದ ತುಂಬ ಆಕರ್ಷಿತನಾಗಿದ್ದಂತಹ ಮಹಾರಾಜ ಅಜಿತ್ ಸಿಂಗ್ ಅವರನ್ನ ಮತ್ತೆ ಮತ್ತೆ ತನ್ನ ಅರಮನೆಗೆ ಆಹ್ವಾನಿಸ್ತಿದ್ದ. ಆಹ್ವಾನವನ್ನ ಮನ್ನಿಸಿ ಅವರು ಆ ತಿಂಗಳಲ್ಲೇ ಹತ್ತಾರು ಬಾರಿ ಅವನನ್ನ ಭೇಟಿ ಮಾಡಿದ್ರು. ಮಹಾರಾಜ ಅವರೊಂದಿಗೆ ವಿದ್ಯಾಭ್ಯಾಸ, ಧರ್ಮ, ತತ್ವಶಾಸ್ತ್ರ ಮೊದಲಾದ ಎಷ್ಟೋ ವಿಷಯಗಳ ಕುರಿತಾಗಿ ಸಂಭಾಷಣೆ ನಡೆಸ್ತಿದ್ದ. ಸಂಭಾಷಣೆ ನಡೀತಾ ಇದ್ದದ್ದು ಸಾಮಾನ್ಯವಾಗಿ ಇಂಗ್ಲಿಷ್ನಲ್ಲೇ, ಕೆಲವು ಸಲ ಸಂಸ್ಕೃತದಲ್ಲಿ. ರಾಜನ ಕೋರಿಕೆಯ ಮೇಲೆಗೆ ಒಮ್ಮೊಮ್ಮೆ ಸ್ವಾಮೀಜಿ ಹಾಡನ್ನ ಹೇಳ್ತಿದ್ರು. ಸ್ವತಃ ಸಂಗೀತ ಪರಿಣತರಾಗಿದ್ದಂತಹ ರಾಜ ಅವರೊಂದಿಗೆ ಹಾರ್ಮೋನಿಯಂ ನುಡಿಸ್ತಾ ಇದ್ದ. ಮತ್ತೆ ಕೆಲವು ಸಲ ಅವರೊಂದಿಗೆ ಸಂಭಾಷಣೆ ನಡೆಸುವಾಗ ಆ ವೇಳೆಗೆ ಹಲವಾರು ಗಣ್ಯ ವ್ಯಕ್ತಿಗಳನ್ನು ಕೂಡ, ನೆರೆ ರಾಜ್ಯಗಳಿಂದ ಅಧಿಕಾರಿಗಳನ್ನು ಕೂಡ ಆಹ್ವಾನಿಸ್ತಿದ್ದ. ಎಲ್ಲರೂ ಸ್ವಾಮೀಜಿಯವರ ಚಿಂತನೆಗಳಿಂದ ಪ್ರಭಾವಿತರಾಗಲಿ ಅನ್ನೋದು ಅವನ ಉದ್ದೇಶ. ಹೀಗೆ ಸ್ವಾಮೀಜಿಯನ್ನ ಭೇಟಿ ಮಾಡಿದಂತಹ ಗಣ್ಯರಲ್ಲಿ ಅಜ್ಮೀರ್ದಲ್ಲಿನ ಆರ್ಯ ಸಮಾಜದ ಅಧ್ಯಕ್ಷನಾಗಿದ್ದಂಥ ಹರಿವಿಲಾಸ್ ಸಾರದಾ ಅನ್ನೋನು ಒಬ್ಬ. ನಾವಿವತ್ತೇನು ಸಾರದಾ ಆಕ್ಟ್ ಅಂತ ನೋಡ್ತೀವಿ, ಅದು ಮಾಡಲ್ಪಟ್ಟಿದ್ದು ಈ ಹರಿವಿಲಾಸ್ ಸಾರದಾ ಇಂದಲೇ. ಅಜ್ಮೀರ್ದಲ್ಲಿ ಆರ್ಯ ಸಮಾಜದ ಅಧ್ಯಕ್ಷನಾಗಿದ್ದಂತಹ ಹರಿವಿಲಾಸ್ ಸಾರದಾ ಅನ್ನೋನು ಒಬ್ಬ. ಇವನು ಮೌಂಟ್ ಅಬುವಿನಲ್ಲಿ ಹಾಗೆ ಮುಂದೆ ಅಜ್ಮೀರದಲ್ಲಿ ಅವನನ್ನು 3-4 ಬಾರಿ ಭೇಟಿಯಾದ. ಇವನು ಮುಂದೆ ರಾಜಪುತಾನದ ಇತಿಹಾಸಕಾರರ ಜೊತೆಗೆ ಪ್ರಸಿದ್ಧನಾಗಿದ್ದ ಅಲ್ಲದೆ ಭಾರತದ ಕೇಂದ್ರ ಶಾಸನ ಸಭೆಯ ಸದಸ್ಯನಾಗಿ ಸಾರದಾ ಕಾಯ್ದೆ ಅಥವಾ ಸಾರದಾ ಆಕ್ಟ್ ಅಂತ ಏನು ನೋಡ್ತೀವಿ, ಇದು ಇವನಿಂದಲೇ ಹೆಸರು ಬಂದದ್ದು. ಅಂತ ಹೆಸರಾದಂತಹ ಬಾಲ್ಯ ವಿವಾಹ ನಿಷೇಧ ಕಾನೂನನ್ನ ಜಾರಿಗೆ ತಂದಿದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದ ಈ ಹರಿವಿಲಾಸ್ ಸಾರದಾ. ಇವನು ಸ್ವಾಮೀಜಿಯನ್ನ ಭೇಟಿ ಮಾಡಿದ್ದು ಕೆಲವೇ ಕೆಲವು ಸಲ. ಅವರಿಂದ ಅದೆಷ್ಟು ತೀವ್ರವಾಗಿ ಪ್ರಭಾವಿತನಾಗಿದ್ದ ಅನ್ನೋದು ಮುಂದೆ ಇವನು ಅವರ ಕುರಿತಾಗಿ ಬರೆದಂಥ ಲೇಖನದಿಂದ ನಮಗೆ ತಿಳಿದು ಬರುತ್ತೆ. ನಾನು ಅವನು ಹೇಳ್ತಾ ಬರೀತಾನೆ, ನಾನು ಸ್ವಾಮಿ ವಿವೇಕಾನಂದರನ್ನ 4 ಬಾರಿ ಭೇಟಿ ಮಾಡಿದೆ. ಅಬು ಪರ್ವತದಲ್ಲಿ ನಾನವರನ್ನ ಮೊದಲ ಸಲ ಕಂಡಿದ್ದು. ಆಗ ನನಗಿನ್ನು 21 ವರ್ಷದ ವಯಸ್ಸಷ್ಟೆ. ಸ್ವಾಮಿ ವಿವೇಕಾನಂದರು ನನ್ನ ಸ್ನೇಹಿತ ಠಾಕೂರ್ ಮುಕುಂದ ಸಿಂಗರ ಮನೆಯಲ್ಲಿದ್ದರು. ಆಗ ನಾನು ಸ್ವಾಮೀಜಿಯ ಜೊತೆ ಠಾಕೂರರ ಮನೆಯಲ್ಲಿ 10 ದಿನ ವಾಸವಾಗಿದ್ದೆ. ನಾವಿಬ್ಬರೂ ಹಲವಾರು ವಿಷಯಗಳ ಬಗ್ಗೆ ಚರ್ಚೆಯನ್ನು ನಡೆಸಿದ್ವಿ. ನಾನು ಅವರ ವ್ಯಕ್ತಿತ್ವದಿಂದ ತೀವ್ರವಾಗಿ ಪ್ರಭಾವಿತನಾಗ್ಬಿಟ್ಟೆ. ಅವರೊಬ್ಬ ದೊಡ್ಡ ಪಂಡಿತರಾಗಿದ್ರು, ಅಷ್ಟೇ ಅಲ್ಲದೆ ಅತ್ಯಂತ ಆಕರ್ಷಕ ಮಾತುಗಾರರಾಗಿದ್ರು. ಮೊದಲ ದಿನ ಊಟವಾದ ಮೇಲೆ ಠಾಕೂರ್ ಸಾಹೇಬರ ಪ್ರಾರ್ಥನೆಯನ್ನ ಮನ್ನಿಸಿ ಸ್ವಾಮೀಜಿ ಹಾಡನ್ನ ಹೇಳಿದ್ರು. ಅವರ ಕಂಠಸ್ವರ ಅತ್ಯಂತ ಮಧುರವಾಗಿತ್ತು. ನನಗೆ ಅತೀವ ಆನಂದವನ್ನ ಕೊಡುತ್ತು. ಅವತ್ತಿಂದ ಒಂದೆರಡು ಹಾಡುಗಳನ್ನ ಹಾಡಬೇಕು ಪ್ರತಿದಿನ ಅಂತ ನಾನು ಸ್ವಾಮೀಜಿಯನ್ನ ಕೇಳ್ಕೊಳ್ತಾ ಇದ್ದೆ. ಅವರ ಮಧುರವಾದ ದನಿ ಹಾಗೆ ನಡವಳಿಕೆಗಳು ನನ್ನ ಮೇಲೆ ಅಚ್ಚಳಿಯದೆ ಮುದ್ರೆಯನ್ನು ಒತ್ತುತ್ತಾ ಇತ್ತು. ನಾನು ಕೆಲವೊಮ್ಮೆ ವೇದಾಂತದ ಬಗ್ಗೆ ಮಾತನಾಡ್ತಾ ಇದ್ವಿ. ಸ್ವಾಮಿ ವಿವೇಕಾನಂದರು ವಿವರಿಸ್ತಾ ಇದ್ದಂತಹ ವೇದಾಂತದ ವಿಚಾರಗಳು ನನ್ನಲ್ಲಿ ತುಂಬ ಆಸಕ್ತಿಯನ್ನು ಹುಟ್ಟಿಸ್ತಾ ಇತ್ತು. ಎಷ್ಟೋ ವಿಚಾರಗಳ ಮೇಲಿನ ಅವರ ಅಭಿಪ್ರಾಯಗಳು ದೇಶಪ್ರೇಮದಿಂದ ಒಡಮೂಡಿದವುಗಳಾಗಿತ್ತು. ಆದರೂ ನಾನು ಅವೆಲ್ಲದನ್ನ ವಿಶೇಷವಾಗಿ ಮೆಚ್ಚಿಕೊಂಡೆ. ಹಿಂದೂ ಸಂಸ್ಕೃತಿ ಹಾಗೆ ಮಾತೃಭೂಮಿಯ ಬಗ್ಗೆ ಅವ್ರಿಗಿದ್ದಂತಹ ಆದರ ಅಭಿಮಾನಗಳು ಅಂದು ಸಂಸ್ಕೃತಿ ಹಾಗೂ ಮಾತೃಭೂಮಿಯ ಬಗ್ಗೆ ಅವ್ರಿಗಿದ್ದಂತಹ ಆದರ ಅಭಿಮಾನಿಗಳು ಅವರ ಮಾತಲ್ಲಿ ತುಂಬಿ ತುಳುಕ್ತಾ ಇತ್ತು. ಅವ್ರ ಜೊತೆಗೆ ನಾನು ಕಳೆದಂತಹ ದಿನಗಳನ್ನು ನನ್ನ ಜೀವನದಲ್ಲಿ ಅತ್ಯಂತ ಸುಮಧುರವಾದ ದಿನಗಳು ಅಂತ ಭಾವಿಸ್ತೇನೆ. ಅದರಲ್ಲೂ ಅವರ ಸ್ವತಂತ್ರ ವ್ಯಕ್ತಿತ್ವದಿಂದ ನಾನು ಬಹಳವಾಗಿ ಪ್ರಭಾವಿತನಾಗಿದ್ದೇನೆ ಅಂತ ತಮ್ಮ ಒಂದು ಪತ್ರದಲ್ಲಿ, ಒಂದು ಲೇಖನದಲ್ಲಿ ಹೀಗೆ ಬರೀತಾರೆ.
ಅಜಿತ್ ಸಿಂಗನಿಗೆ ಸ್ವಾಮೀಜಿ ಮೇಲಿನ ಭಕ್ತಿ ಗೌರವಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಮುಂದೇನಾಯಿತು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.